ಮಂಡ್ಯ ಜಿಲ್ಲೆ ಮೈಸೂರಿನಿಂದ ಪೂರ್ವಘಟ್ಟಗಳ ಅಂಚಿಗೆ ದೊಡ್ಡ ಪ್ರಸ್ಥಭೂಮಿಯ ಭಾಗವಾಗಿದೆ. ಪುರಾಣಗಳಲ್ಲಿ ಮಂಡ್ಯವು ವೇದಾರಣ್ಯ ಎಂದು ಮತ್ತು ಕೃತಯುಗದಲ್ಲಿ ವಿಷ್ಣುಪುರ ಎಂದು ತಿಳಿಯಲ್ಪಟ್ಟಿದೆ ಎಂದು ಹೇಳಲಾಗುತ್ತದೆ. ಕತೆಗಳ ಪ್ರಕಾರ ಒಬ್ಬ ಋಷಿಮುನಿ ಪುರಾಣದಲ್ಲಿ ಸ್ಥಾಪಿಸಲ್ಪಟ್ಟ ಮಂಡ್ಯದಲ್ಲಿ ಪ್ರಾಯಶ್ಚಿತ್ತ ಮಾಡುತ್ತಿದ್ದು ಒಂದು ದೈವದ ಚಿತ್ರವನ್ನು ಅಲ್ಲಿ ಸ್ಥಾಪಿಸಿದರಂತೆ. ಇದೇ ಸ್ಥಳವನ್ನು ವೇದಾರಣ್ಯ ಎಂದು ಕರೆಯಲಾಗುತ್ತದೆ ಎಂದು ಹೇಳಲಾಗುತ್ತದೆ. ಮುಂದೆ ಇದೇ ವಿಷ್ಣುಪುರ ಎಂದು ಮರುನಾಮಕರಣ ಮಾಡಲಾಯಿತಂತೆ. ಮತ್ತೊಂದು ಕಥೆಯ ಪ್ರಕಾರ ದ್ವಾಪರ ಯುಗದಲ್ಲಿ ಇಂದ್ರವರ್ಮ ಎಂಬ ಹೆಸರಿನ ರಾಜನಿಗೆ ಮಗನನ್ನು ಪಡೆಯುವ ಭರವಸೆಯಿಂದ ಈ ಸ್ಥಳಕ್ಕೆ ಬಂದಿದ್ದರಂತೆ. ಇಲ್ಲಿಗೆ ಬಂದ ಮೇಲೆ ಅವರ ಸಮಸ್ಯೆ ಪರಿಹಾರವಾಯಿತು ಮತ್ತು ಅವನ ಮಗ ಸೋಮವರ್ಮ ಕೋಟೆಯನ್ನು ಮತ್ತು ಅಗ್ರಹಾರವನ್ನು ಈ ಸ್ಥಳದಲ್ಲಿ ನಿರ್ಮಿಸಿ ಅದನ್ನು ಮಾಂಡೇಮು ಎಂದು ಹೆಸರಿಸಿದರಂತೆ. ಪುರಾತನ ದಿನಗಳಲ್ಲಿ ಮಂಡವ್ಯ ಎಂದು ಕರೆಯಲ್ಪಡುವ ಶ್ರೇಷ್ಠ ಮತ್ತು ಜನಪ್ರಿಯ ಋಷಿ ತಪಸ್ಸು ಮಾಡುವ ಪ್ರದೇಶದಲ್ಲಿ ವಾಸಿಸುತ್ತಿದ್ದನೆಂದು ಹೇಳಲಾಗುತ್ತದೆ ಮತ್ತು ಈ ಸ್ಥಳವನ್ನು ಮುಂದೆ ಮಂಡ್ಯ ಎಂದು ಹೆಸರಿಸಲಾಯಿತು ಎಂದು ಹೇಳಲಾಗುತ್ತದೆ. ಇನ್ನು ಇದೇ ಮಂಡ್ಯ ಜಿಲ್ಲೆಯಲ್ಲಿ ಇಂದಿಗೂ ನೂರಾರು ಮಂದಿ ಪಾರಂಪರಿಕ ವೈದ್ಯರಿದ್ದಾರೆ. ನಾಟಿ ವೈದ್ಯವನ್ನೇ ವೃತ್ತಿಯನ್ನು ಮಾಡಿಕೊಂಡಿರುವ ಹಲವಾರು ಜನರು ಇದ್ದಾರೆ. ತಮ್ಮ ಮನೆಯ ಹತ್ತಿರ ಹುಡುಕಿಕೊಂಡು ಬರುವವರಿಗೆ ತಮ್ಮ ಸುತ್ತಮುತ್ತ ಇರುವ ಗಿಡಮೂಲಿಕೆಗಳನ್ನೇ ಬಳಸಿಕೊಂಡು ಔಷಧಗಳನ್ನು ನೀಡಿ ಗ್ರಾಮ ವೈದ್ಯರಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ಇಂತಹದೇ ಒಬ್ಬ ಪಾರಂಪರಿಕ ಅಥವಾ ನಾಟಿ ವೈದ್ಯರನ್ನು ಇಂದು ನಾವು ನಿಮಗೆ ಪರಿಚಯ ಮಾಡಿಕೊಡಲಿದ್ದೇವೆ. ಹಾಗಾದರೆ ಯಾರವರು ನೋಡೋಣ ಬನ್ನಿ. ಇನ್ನು ನಮ್ಮ ಈ ನಾಟಿ ಔಷಧ ಪದ್ಧತಿ ಭಾರತೀಯ ಪಾರಂಪರಿಕ ಔಷಧ ಪದ್ಧತಿಗಳಲ್ಲಿ ಒಂದು. ಇಂದಿಗೂ ಇದು ಹೆಚ್ಚಿನ ಮಹತ್ವವನ್ನು ಪಡೆದಿದೆ. ದೇಶದ ಉದ್ದಗಲಕ್ಕೂ ರಾಜ್ಯದ ಪ್ರತಿ ಜಿಲ್ಲೆಯಲ್ಲೂ ಹಲವಾರು ನಾಟಿ ವೈದ್ಯರಿದ್ದಾರೆ. ಇವರು ಕಾಯಿಲೆಗಳನ್ನು ವಾಸಿ ಮಾಡುವ ಎಲ್ಲ ವೈದ್ಯರು, ನುರಿತ ತಜ್ಞರು ತಮ್ಮಿಂದ ಆಗುವುದೇ ಇಲ್ಲ, ಇವರು ಬದುಕುವುದು ಸಾಧ್ಯವೇ ಇಲ್ಲ ಎಂದು ಹೇಳಿ ಆಸ್ಪತ್ರೆಯಿಂದ ಕಳಿಸಿರುವ ವ್ಯಕ್ತಿಗಳು ನಾಟಿ ಔಷಧ ಅಥವಾ ಚಿಕಿತ್ಸೆ ಪಡೆದು ಇಂದು ನಮ್ಮ ಮುಂದೆ ಆರೋಗ್ಯವಾಗಿ ಬದುಕುತ್ತಿರುವ ಅನೇಕ ಉದಾಹರಣೆಗಳು ಇವೆ. ಇವರು ಕಾಡು ಮೇಡುಗಳಲ್ಲಿ ಅಲೆದು ಅಲ್ಲಿ ಸಿಗುವ ಔಷಧಿ ಗುಣಗಳುಳ್ಳ ಗಿಡ ಮೂಲಿಕೆಗಳಿಂದಲೇ ದಿವ್ಯ ಔಷಧವನ್ನು ತಯಾರಿಸಿ ಅನೇಕ ಜನರ ಜೀವವನ್ನು ಕಾಪಾಡುತ್ತಿದ್ದಾರೆ. ಹೀಗೆಯೇ ಮಂಡ್ಯ ಜಿಲ್ಲೆಯಲ್ಲಿ ಒಬ್ಬರು ಪಾರಂಪರಿಕ ವೈದ್ಯರು ಇದ್ದಾರೆ. ಇವರು ಬಹಳ ಅನುಭವ ಹೊಂದಿರುವ ವೈದ್ಯರಾಗಿದ್ದಾರೆ. ಚಿಕ್ಕಂದಿನಿಂದಲೂ ಗಿಡಗಳ ಬಗ್ಗೆ ಆಸಕ್ತಿ ಇದ್ದ ಇವರಿಗೆ ಇಂದು ಯಾವ ಗಿಡ ಯಾವ ಕಾಯಿಲೆಗೆ ಬಳಸಬಹುದು ಎಂಬುದನ್ನು ಚೆನ್ನಾಗಿ ಅರಿತುಕೊಂಡಿದ್ದಾರೆ. ಪಾರಂಪರಿಕವಾಗಿ ಬಂದಿರುವ ಈ ವಿದ್ಯೆಯನ್ನು ಮುಂದುವರಿಸಿಕೊಂಡು ಬಂದಿದ್ದಾರೆ. ಇವರು ಗಿಡಮೂಲಿಕೆಗಳನ್ನು ಶೇಖರಣೆ ಮಾಡುವುದು, ಅದರಿಂದ ಔಷಧಿಗಳನ್ನು ತಯಾರಿಸುವುದು ಇಂತಹ ವಿಷಯಗಳಲ್ಲಿ ಇವರಿಗೆ ಬಹಳ ಆಸಕ್ತಿ. ಇದರಿಂದ ಅನೇಕ ಕಾಯಿಲೆಗಳಿಗೆ ಚಿಕಿತ್ಸೆ ನೀಡುತ್ತಾ ಬಂದಿದ್ದಾರೆ. ಇವರು ಇದೇ ಮಂಡ್ಯ ಜಿಲ್ಲೆಯ ಮಳವಳ್ಳಿಯಲ್ಲಿರುವ ಬೆಟ್ಟ ಗುಡ್ಡಗಳಿಗೆ ತೆರಳಿ ಅನೇಕ ಉಪಯುಕ್ತ ಗಿಡಮೂಲಿಕೆಗಳನ್ನು ತರುತ್ತಾರಂತೆ. ಪಾರಂಪರಿಕ ವಿದ್ಯೆಯನ್ನೇ ಕಾಯಕ ಎಂದು ನಂಬಿಕೊಂಡಿರುವ ಇವರು ಇಂದು ಹಲವಾರು ಕಾಯಿಲೆಗಳಿಗೆ ಚಿಕಿತ್ಸೆ ನೀಡುತ್ತಾರೆ. ಹಾಗಾದರೆ ಈ ಪಾರಂಪರಿಕ ವೈದ್ಯರು ಯಾರು?
ಈ ಮಳವಳ್ಳಿಯ ಈ ಪಾರಂಪರಿಕ ವೈದ್ಯರು ಹಲವು ಕಾಯಿಲೆಗೆ ಚಿಕಿತ್ಸೆ ನೀಡುತ್ತಾರೆ. ಮುಖ್ಯವಾಗಿ ಬಂಜೆತನ, ಪೈಲ್ಸ್, ಜಾಂಡೀಸ್, ಮಂಡಿ ನೋವು, ತಲೆನೋವು, ಯಾವುದೇ ರೀತಿಯ ಗಾಯಗಳು, ಮೊದಲನೇ ಮತ್ತು ಎರಡನೇ ಹಂತದ ಕ್ಯಾನ್ಸರ್, ಗ್ಯಾಸ್ಟ್ರಿಕ್, ಥೈರಾಯ್ಡ್, ಬಿಪಿ, ಪ್ರಾರಂಭಿಕ ಹಂತದ ಮಧುಮೇಹ, ಎಷ್ಟೇ ವರ್ಷಗಳ ಆಸ್ತಮಾ, ಯಾವುದೇ ಚರ್ಮ ಕಾಯಿಲೆ, ಮುಖದಲ್ಲಿ ಕಲೆಗಳು, ಬಂಗು ಸೇರಿದಂತೆ ಇನ್ನಿತರ ಕಾಯಿಲೆಗಳಿಗೆ ಚಿಕಿತ್ಸೆ ನೀಡುತ್ತಾರಂತೆ. ಇಂತಹ ಪಾರಂಪರಿಕ ವೈದ್ಯರನ್ನು ನಮ್ಮ ayush tv ತಂಡ ಹುಡುಕಿಕೊಂಡು ಮಂಡ್ಯದ ಮಳವಳ್ಳಿಯ ಕಡೆಗೆ ಹೊರಟಿತು. ಬೆಂಗಳೂರಿನಿಂದ ಹೊರಟ ನಮಗೆ ಹಳ್ಳಿಯ ಜನಜೀವನ ಸೊಬಗನ್ನು ನೋಡುತ್ತಾ ಸಾಗಿದೆವು. ಸುಮಾರು ನೂರು ಕಿಲೋಮೀಟರ್ ಕ್ರಮಿಸಿದ ನಂತರ ನೂರಾರು ಹಳ್ಳಿಗಳನ್ನು ದಾಟಿಕೊಂಡು ಕೊನೆಗೆ ಪಾರಂಪರಿಕ ವೈದ್ಯರು ಇರುವ ಸ್ಥಳವನ್ನು ತಲುಪಿದೆವು. ಈ ಪಾರಂಪರಿಕ ವೈದ್ಯರು ಯಾರು, ಎಲ್ಲಿಯವರು, ಹೇಗೆ ಚಿಕಿತ್ಸೆ ನೀಡುತ್ತಾರೆ ಎಂಬುದನ್ನು ಮುಂದೆ ತಿಳಿಸ್ತೀವಿ. ಆದರೆ ಅದಕ್ಕೂ ಮುನ್ನ ಈ ಪಾರಂಪರಿಕ ವೈದ್ಯರ ಬಗ್ಗೆ ಹಲವು ಹೇಳಿಕೆಗಳನ್ನು ನೀಡಿದ್ದಾರೆ. ಅದರಲ್ಲಿ ಒಬ್ಬರೇ ಈ ಜಯಮ್ಮ. ಇವರ ಮಗನಿಗೆ ಮದುವೆಯಾಗಿ ಐದು ವರ್ಷಗಳಾದರೂ ಮಕ್ಕಳೇ ಇರಲಿಲ್ಲವಂತೆ. ತಮಗೆ ತಿಳಿದವರ ಮೂಲಕ ಈ ಪಾರಂಪರಿಕ ವೈದ್ಯರ ಬಳಿಗೆ ಈಗ ಬಂದಿದ್ದಾರಂತೆ.
ನಮ್ಮ ಹುಡುಗನ್ಗೆ ಐದು ವರ್ಷದಿಂದ ಮಕ್ಕಳಿರ್ಲಿಲ್ಲ. ಹಾಸ್ಪಿಟ್ಲು ಮಂಡ್ಯ, ಮೈಸೂರು, ಬೆಂಗಳೂರೆಲ್ಲ ತೋರಿಸಿ ಮಕ್ಕಳಾಗಿರಲಿಲ್ಲ. ಇವರು ನಾಟಿ ಔಷಧಿ ಕೊಡ್ತಾರೆ ಅಂತ ಯಾರೋ ಪರಿಚಯ ಮಾಡಿಸಿ ನಮ್ಮೂರಲ್ಲಿ ಮೂರು ಮೂರು ನಾಲ್ಕು ಜನಕ್ಕೆ ಇವರು ಔಷಧಿ ಕೊಡ್ತಲೇ ಮಕ್ಕಳಾಗಿದ್ದಾವೆ. ಗಂಡು ಪಾಪು ಎಲ್ಕ. ಹೆಂಗಾಗಿ ಎಲ್ಲ ನಾಟಿ ಔಷಧಿ ತಗೊಳ್ಳಿ, ಸಕ್ಸಸ್ ಆಯ್ತದೆ. ಒಳ್ಳೆಯ ಔಷಧಿ ಕೊಟ್ಟು ಒಳ್ಳೇದು ಮಾಡ್ತಾರೆ. ಡಾಕ್ಟ್ರಿಗಿಂತಲೂ ಹೆಚ್ಚಾಗೆ ನಾಟಿ ಔಷಧಿ ಕೊಟ್ಟು ಮಕ್ಕಳಿಲ್ಲದೆ ಇದ್ದವ್ರಿಗೆಲ್ಲ ಮಕ್ಕಳು ಆಗಿದೆ.
ಈ ಮಹಿಳೆಯು ಸಹ ಇದೇ ಪಾರಂಪರಿಕ ವೈದ್ಯರ ಬಳಿಯಲ್ಲಿ ಔಷಧ ಪಡೆದಿದ್ದರಂತೆ. ತಮಗೂ ಮಕ್ಕಳಾಗದಿದ್ದ ಕಾರಣ ಇಲ್ಲಿಗೆ ಬಂದಿದ್ದರಂತೆ. ಆದರೆ ಇಂದು ಈ ಮಹಿಳೆಗೆ ಗಂಡು ಮಗುವೊಂದು ಇದೆಯಂತೆ. ಇದಕ್ಕೆಲ್ಲ ಕಾರಣ ಈ ಪಾರಂಪರಿಕ ವೈದ್ಯ ನೀಡುವ ಔಷಧಿಯಂತೆ.
ಸೊ ಮದುವೆಗೆ ಒಂದು ಐದು ವರ್ಷ ಆರು ವರ್ಷದಿಂದ ಮಗು ಆಗದೆ ಇರೋದ್ ಕಾರಣದಿಂದ ಯಾರ ಹತ್ರನೂ ವಿಚಾರಿಸಿ ಇವರು ಬೆಟ್ಟಯ್ಯನವ್ರ ಕಡೆಯಿಂದ ನಾಟಿ ಔಷಧಿನ ತಗೊಂಡ್ಮೇಲೆ ನಮಗೆ ಗಂಡು ಮಗು ಆಗಿದೆ. ಸೊ ಮಗು ಮಾಡ್ಕೊಳ್ದೇ ಇರೋ ಕೆಲವು ಪ್ರಾಬ್ಲಮ್ಗಳೆಲ್ಲ ಇರುತ್ತೆ. ಡಾಕ್ಟ್ರು ಎಷ್ಟೊಂದು ಕಡೆ ವಿಚಾರಿಸಿ ಎಲ್ಲ ನೋಡಿದಾಗ ಏನು ತೊಂದರೆ ಇಲ್ಲ ಅಂತ ಹೇಳಿದ್ರೂ ಕೂಡ ಕೆಲವ್ರಿಗೆ ಮಕ್ಕಳಾಗಿರಲ್ಲ, ಕೆಲವರು ಸುಮ್ಮನೆ ಆಗ್ಬಿಟ್ಟಿರ್ತಾರೆ. ಆದ್ರೂ ನಾಟಿ ಔಷಧಿ ಕಡೆ ಹೋಗೋದು ಭಯ ಅಂತ ಹೋಗದೆ ಇರ್ತಾರೆ. ಇವ್ರ ಕಡೆಯಿಂದ ಆದಮೇಲೆ ನಮಗೆ ಮಗು ಆಗಿ ಸಕ್ಸಸ್ ಆಗಿ ಗಂಡು ಮಗು ಆಗಿದೆ.
ಇನ್ನು ಕನಕಪುರದ ನಿವಾಸಿಯಾದ ಇವರು ತಮ್ಮ ಪತ್ನಿಗೆ ಚಿಕಿತ್ಸೆ ಕೊಡಿಸಿದ್ದರಂತೆ. ಮುಖದಲ್ಲಿ ಬಂಗು ಎಂಬ ಕಾಯಿಲೆ ಬಂದು ವಿಕೃತವಾಗಿ ಇರುತ್ತಿತ್ತಂತೆ. ಈ ಬಂಗು ಬಂದಾಗಿನಿಂದ ಇವರನ್ನು ನೋಡಲಾಗದ ಸ್ಥಿತಿಗೆ ಅವರು ತಲುಪಿದ್ದರಂತೆ. ಜನರು ಕೂಡ ಆಡಿಕೊಳ್ಳಲು ಶುರು ಮಾಡಿದ್ದರಂತೆ. ಇದರಿಂದ ತೀವ್ರ ಮನನೊಂದಿದ್ದ ಈ ವ್ಯಕ್ತಿ ತನ್ನ ಪತ್ನಿಯನ್ನು ಈ ಪಾರಂಪರಿಕ ವೈದ್ಯರ ಬಳಿಗೆ ಕರೆದುಕೊಂಡು ಬಂದು ಚಿಕಿತ್ಸೆಯನ್ನು ಕೊಡಿಸಿದ್ದಾರಂತೆ.
ನಮಸ್ಕಾರ, ನಮ್ಮದು ಕನಕಪುರದಿಂದ ಪಕ್ಕ ಹನುಮನಹಳ್ಳಿ ಅಂತ.
ನಮ್ಮ ಮಿಸ್ಸಸ್ಗೆ ಮುಖ ಎಲ್ಲ ಒಂಥರ ಬಿಳಿಚಿಪಾಗಿ ತೊಂಥರ ಎಲ್ಲ ಆಗ್ಬಿಟ್ಟಿತ್ತು. ನಾವು ಐದು ವರ್ಷದಿಂದ ಹಾಸ್ಪಿಟ್ಲಿಗೆಲ್ಲ ತೋರಿದೋ. ಹಾಸ್ಪಿಟ್ಲಿಗೆಲ್ಲ ತೋರಿದ್ಮೇಲೆ ಅದು ವಾಸಿ ಆಗೋದು ತಿರುಗ ಬರ್ತಾನೆ ಇತ್ತು, ಅದು ಕಮ್ಮಿ ಆಯ್ತಾ ಇರಲಿಲ್ಲ. ಅಕ್ಕಪಕ್ಕ ಜನ ಎಲ್ಲ ಆಡ್ಕೋಕೆ ಶುರು ಮಾಡಿದ್ರು, ಅವ್ರ ಮಖ ಹಿಂಗಾಗೋಯ್ತು, ಮಖ ಹಿಂಗಾಗೋಯ್ತು, ಅವ್ರ ಹೆಂಗಸ್ರು ಮಖ ಹಿಂಗಾಗೋಯ್ತು ಅಂತೆಲ್ಲ ಆಡ್ಕೋಕೆ ಶುರು ಮಾಡಿದ್ರು. ಆಡ್ಕೋಕೆ ಶುರು ಮಾಡಿದ್ಮೇಲೆ ನಮಗೆ ಭಯ ಬಂತು. ಆಮೇಲೆ ಸಾತ್ನೂರು ಅನಿಲಣ್ಣ ಅಂದ್ಬಿಟ್ಟು ನಮಗೆ ಸ್ನೇಹ ಆಗಿದ್ರು ಒಂದು ಐದಾರು ವರ್ಷದಿಂದ. ಆವಾಗ ಬನ್ನಿ ನಿಮ್ಗೆ ಯಾಕೆ ನಾನು ವಾಸಿ ಮಾಡಿಸ್ತೀನಿ ಅಂದ್ಬಿಟ್ಟು ನಾಟಿ ಔಷಧಿ ಮಾಡಿಸ್ತೀನಿ ಅಂದ್ಬಿಟ್ಟು ಅವರು ಕರೆದ್ರು. ಆವಾಗ ಬೆಟ್ಟಪ್ಪನವ್ರನ್ನ ಪರಿಚಯ ಮಾಡಿಕೊಟ್ರು. ಬೆಟ್ಟಪ್ಪನವ್ರನ್ನ ಪರಿಚಯ ಮಾಡಾದ್ಮೇಲೆ ಬೆಟ್ಟಪ್ಪವರು ಔಷಧಿ ಕೊಡೋಕೆ ಸ್ಟಾರ್ಟ್ ಮಾಡಿದ್ರು. ಹಾಸ್ಪಿಟ್ಲಲ್ಲಿ ನಮಗೆ ತೋರಿಸ್ತಾ ಇದ್ರು ಕೂಡ ಗುಣ ಬರ್ತಾ ಇತ್ತು, ತಿರ್ಗಾ ವಾಪಸ್ ಬರ್ತಾ ಇತ್ತು. ವಾಸಿ ಆಗೋದು ತಿರ್ಗಾ ವಾಪಸ್ ಬರ್ತಾನೆ ಇತ್ತು, ವಾಸಿ ಆಗಿ ತಿರ್ಗಾ ಬರ್ತಾನೆ ಇರೋದು, ಬರ್ತಾನೆ ಇದ್ದು. ನಾವು ಮೂರು ವರ್ಷ ನಾಲ್ಕು ವರ್ಷ ಸುಮಾರು ಅಮೌಂಟೆಲ್ಲ ಖರ್ಚು ಮಾಡ್ದೋ, ಆದರೂ ವಾಸಿ ಗುಣ ಕಂಡಿರಲಿಲ್ಲ. ಆಮೇಲೆ ಅನಿಲ್ ಅವರು ಬಂದು ಬೆಟ್ಟಪ್ಪರವರೇ ನಮ್ಮ ಹತ್ರ ಆಯುರ್ವೇದಿಕ್ ಡಾಕ್ಟ್ರು ಒಬ್ಬರು ಬನ್ನಿ ನೀವು ಅಂದ್ಬಿಟ್ಟು ಕರೆಸಿ ನಮ್ಮ ಮಿಸ್ಸಸ್ಗೆ ಔಷಧಿ ಕೊಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಔಷಧಿ ಕೊಟ್ಟು ಆರು ತಿಂಗಳ ನಂತರ ಫುಲ್ಲು ಗುಣ ಆಗೋಕ್ಕೆ ಬಂತು. ತಿರ್ಗಾ ಮುಂದೆನೂ ಹೆಚ್ಕೊಳ್ಳಿಲ್ಲ, ಅದು ಈಗ ಸಂಪೂರ್ಣ ವಾಸಿಯಾಗಿದೆ. ಬೆಟ್ಟಪ್ಪರ ಕೈಗುಣ ಚೆನ್ನಾಗಿದೆ. ಬೆಟ್ಟಪ್ಪರ ಹತ್ರ ಏನೇ ಔಷಧಿ ತಗೊಂಡ್ರು ಕೈಗುಣ ಚೆನ್ನಾಗಿದೆ.
ರಾಮನಗರದ ಈ ವ್ಯಕ್ತಿ ಹೆಸರು ಅನಿಲ್. ಇವರು ಸಹ ಇದೇ ಊರಿನ ಪಾರಂಪರಿಕ ವೈದ್ಯರ ಬಗ್ಗೆ ಮಾತನಾಡಿ ತಮಗಾದ ಅನುಭವವನ್ನು ತಿಳಿಸಿದ್ದಾರೆ.
ನನ್ನ ಹೆಸರು ಅನಿಲ್ ಕುಮಾರ್ ಅಂತ, ಸಾತ್ನೂರವರು, ರಾಮನಗರ ಜಿಲ್ಲೆಯವರು. ನಾವು ನಾವು ಸುಮಾರು ಈ ಬೆಟ್ಟಪ್ಪನವ್ರು ನಮಗೆ ಒಂದು ಐದು ವರ್ಷದಲ್ಲಿ ಪರಿಚಯ ಆದರು. ಪರಿಚಯ ಆದಾಗ ನಾವು ಆಯುರ್ವೇದಿಕ್ ಪಂಡಿತರು ಅಂತ ವಿಷಯ ಗೊತ್ತಾಯಿತು. ಗೊತ್ತಾದಮೇಲೆ ವಿಶ್ವಾಸ ಆದಮೇಲೆ ನಾವು ಕೂಡ ಅವ್ರ ಜೊತೆ ಸ್ವಲ್ಪ ದಿನ ಓಡಾಡಿದೆ. ಕಾರಣ ಏನಪ್ಪ ಅಂದರೆ, ಇವ್ರು ಕೊಟ್ಟಂಥ ಮೆಡಿಸಿನ್ ಆಯುರ್ವೇದಿಕ್ ಏನು ಕೆಲಸ ಮಾಡ್ತಾ ಇದೆಯಾ, ಇದು ಸತ್ಯನಾ ಸುಳ್ಳು ಅಂತ ನಾವು ಅದ್ರ ಬಗ್ಗೆ ಸ್ವಲ್ಪ ಓಡಾಡ್ತಾ ಇದ್ವಿ. ಓಡಾಡಬೇಕಾದ್ರೆ ಕೆಲವು ಕಡೆ ಹೋದಾಗೆಲ್ಲ ಪಾಪ ಹೆಣ್ಮಕ್ಳು ಇವರಿಗೆ ಭಾಳ ಆದರದಿಂದ ಭಾಳ ಭಾವಿಸ್ತಾ ಇದ್ರು. ಜೊತೆಗೆ ಎಲ್ಲ ಕಡೆ ಇವರು ಕೈಗುಣ ಚೆನ್ನಾಗದೆ ಅಂತ ಹೇಳ್ತಾ ಇದ್ರು. ಹಂಗಾಗಿ ನಾನು ಕೂಡ ಸುಮಾರು ಜನ ಪರಿಚಯ ಮಾಡಿಸ್ದೆ. ಕೆಲವು ಚರ್ಮ ರೋಗಕ್ಕೆ, ಕೆಲವು ಸ್ತ್ರೀ ರೋಗಕ್ಕೆಲ್ಲ ಕೆಲವು ಔಷಧಿ ಕೊಡ್ತಾಯಿದ್ರು. ಎಲ್ಲವೂ ಎಲ್ಲ ಕಡೆ ಕೂಡ ಒಳ್ಳೆ ರಿಸಲ್ಟ್ ಬಂತು. ಹಂಗಾಗಿ ನಾವು ಸುಮಾರು ನೂರಾರು ಜನಕ್ಕೆ ಪರಿಚಯ ಮಾಡಿಸ್ದೋ.
ಹೀಗೆ ಅನೇಕರು ಈ ಪಾರಂಪರಿಕ ವೈದ್ಯರಿಂದ ಗುಣ ಹೊಂದಿದ್ದಾರೆ. ಮುಖ್ಯವಾಗಿ ತಮ್ಮ ಊರಿನಲ್ಲಿ ಬಂಜೆತನವಿರುವ ಮಹಿಳೆಯರಿಗೆ ತಾವು ಸಿದ್ಧಪಡಿಸುವ ಪಾರಂಪರಿಕ ಔಷಧಿ ನೀಡಿ ಎರಡೆರಡು ಮಕ್ಕಳಿಗೆ ಜನ್ಮ ನೀಡಿರುವ ಉದಾಹರಣೆಗಳು ಇವೆಯಂತೆ. ಇಂದು ಇವರು ಸಣ್ಣ ಪುಟ್ಟ ಕಾಯಿಲೆಗಳಿಂದ ಹಿಡಿದು ಆರಂಭಿಕ ಹಂತದ ಕ್ಯಾನ್ಸರ್ಗೂ ಚಿಕಿತ್ಸೆ ನೀಡುತ್ತಾರಂತೆ. ಇವರು ಮುಖ್ಯವಾಗಿ ಸಂತಾನ ಅಥವಾ ಬಂಜೆತನಕ್ಕೆ ಚಿಕಿತ್ಸೆ ನೀಡುವ ಪಾರಂಪರಿಕ ವೈದ್ಯರಂತೆ. ಹಾಗಾದರೆ ಈ ಖ್ಯಾತ ನಾಟಿ ವೈದ್ಯರು ಯಾರು ಗೊತ್ತಾ? ಇವರೇ ನೋಡಿ ಮಂಡ್ಯ ಜಿಲ್ಲೆಯ ಮಳವಳ್ಳಿ ತಾಲೂಕಿನ ಹಲಗೂರು ಹೋಬಳಿಯ ದಳವಾಯಿ ಕೋಡಿಹಳ್ಳಿಯ ಪಾರಂಪರಿಕ ವೈದ್ಯರಾದ ಬೆಟ್ಟಪ್ಪನವರು.
ನನ್ನ ಹೆಸರು ಬೆಟ್ಟಪ್ಪ, ಪರಂಪರೆ ವೈದ್ಯ. ನಾನು ಗಿಡಮೂಲಿಕೆನ ಒಂದು ಇಪ್ಪತ್ತೈದು ವರ್ಷದಿಂದ ಕೊಡ್ತಾ ಇದ್ದೀನಿ. ಸುಮಾರು ಜನಕ್ಕೆ ಕ್ಯೂರು ಮಾಡಿಕೊಟ್ಟಿದ್ದೀನಿ. ನಾನು ಬಂಜೆತನಕ್ಕೆ ಕೊಡ್ತಿದ್ದೀನಿ, ತೊನ್ನು ಕೊಡ್ತಿದ್ದೀನಿ, ಸೋರೆಸಸ್ ಕೊಡ್ತಿದ್ದೀನಿ, ಎಲ್ಲ ಸಮಸ್ಯೆ ಗಾಯಕ್ಕೆ ಕೊಡ್ತಿದ್ದೀನಿ. ಮನೆ ಅಕ್ಕಪಕ್ಕ ಸಿಕ್ಕು ಗಿಡಮೂಲಿಕೆಯಲ್ಲಿ ಯಾವ ಥರ ರೆಡಿ ಮಾಡ್ಕೋಬೇಕು, ಯಾವ ಥರ ಗುಣ ಮಾಡ್ಕೋಬೇಕು ಅದನ್ನು ನಿಮ್ಗೆ ತಿಳಿಸ್ಕೊಡ್ತೀನಿ. ಬನ್ನಿ ಸರ್. ಸರ್, ಇದು ಬಿಳಿ ದಾಸವಾಳ ಗಿಡ. ಹೆಣ್ಮಕ್ಳಿಗೆ ವೈಟ್ ಬ್ಲೀಡಿಂಗು, ಮುಟ್ಟಿನ ಸಮಸ್ಯೆ, ಇದನ್ನು ತಕ್ಕಂದು ಮಾಮೂಲಿ ನೆರಳಲ್ಲಿ ಒಣಗಿಸಿ ಕಲ್ಸಕ್ಕರೆಯಲ್ಲಿ ಹಾಕಿ ಕುಡಿದ್ರೆ ಮುಟ್ಟಿನ ಸಮಸ್ಯೆ ಕ್ಲಿಯರ್ ಆಗುತ್ತೆ ಸರ್. ನೋಡಿ ವೀಕ್ಷಕರೇ, ಈ ಒಸಡಿನ ಸಮಸ್ಯೆಗೆ, ಹಲ್ಲಿನ ಸಮಸ್ಯೆಗೆ ಈ ಗಬ್ಬು ಸತ್ತೆಯನ್ನು ನೀರಿನಲ್ಲಿ ಬಿಸಿ ನೀರಿಗೆ ಕುದಿಸಿ ಮುಕ್ಕಳಿಸಿ ಉಗ್ಗಿದ್ರೆ ಎಲ್ಲ ಸಮಸ್ಯೆ ಹಲ್ಲಿನ ಕ್ಲಿಯರ್ ಆಗುತ್ತೆ ಸರ್. ನೋಡಿ ವೀಕ್ಷಕರೇ, ಇದರ ಹೆಸರು ಕಿಲಲೇರಿ ಗಿಡ ಅಂತ. ಮಂಡಿ ನೋವು ಸಮಸ್ಯೆಗೆ ಇದನ್ನ ಬೀಜನ ಕಿತ್ಬಿಟ್ಟು ಹುರಿದು ಚೂರ್ಣ ಮಾಡ್ಕೊಂಡು ಹಾಕ ಕುಡಿದ್ರೆ ಮಂಡಿ ನೋವು ಸಮಸ್ಯೆ ಕ್ಲಿಯರ್ ಆಗುತ್ತೆ ಸರ್ ವೀಕ್ಷಕರೇ. ನೋಡಿ ವೀಕ್ಷಕರೇ, ಇದ್ರ ಹೆಸರು ಉಮ್ಮತ್ತಿ ಗಿಡ ಅಂತ. ಈ ಉಮ್ಮತ್ತಿ ಗಿಡದ ಉಪಯೋಗ ಹೇಳ್ಕೊಡ್ತೀನಿ. ಈ ಉಮ್ಮತ್ತಿ ಗಿಡನ ಚೆನ್ನಾಗಿ ತಗೊಬಂದು ಮಿಕ್ಸಿಯಲ್ಲಿ ರುಬ್ಬಿ, ಎಲ್ಲಿ ಬ ಮೈ ಊತ, ಕಾಲೂತ, ಕೈ ಊತ, ಎಲ್ಲೇ ಊತ ಆಗಿರಲಿ ಇದನ್ನು ಲೇ ಲೇಪ ಮಾಡಿ ಒಂದು ನೈಟು ಫುಲ್ ಬಿಟ್ಟು, ಇಲ್ಲಾಂದ್ರೆ ಹಗಲಾದರೆ ಒಂದು ಒಂದು ಎರಡು ಅವರ್ ಬಿಟ್ಟು ಆಮೇಲೆ ಸ್ನಾನ ಮಾಡಿದ್ರೆ ಹಂತ ಹಂತವಾಗಿ ಇದು ನೋವೆಲ್ಲ ಕ್ಲಿಯರ್ ಆಗುತ್ತೆ, ಊತ ಕ್ಲಿಯರ್ ಆಗುತ್ತೆ. ನೋಡಿ ವೀಕ್ಷಕರೇ ವೀಕ್ಷಕರೇ ಇದು ಮುಳ್ಳುಗೀರೆ ಸೊಪ್ಪು ಅಂತ ಇದ್ರ ಹೆಸರು. ಇದರಲ್ಲಿ ಮುಳ್ಳಿರ್ತದೆ. ಮಂಡಿಯಲ್ಲಿ ಕೀಲ್ ಕೀಲ್ ಸಂಧಿಯಲ್ಲಿ ಯಾವುದೇ ನೋವಿದ್ರೂ ಇದನ್ನ ತಕೊಂಡು ತಂದು ಚೆನ್ನಾಗಿ ತೊಳೆದು ಮಸೊಪ್ಪು ಮಾಡ್ಕೊ ಊಟ ಮಾಡಿದ್ರೆ ಒಂದು ಹದಿನೈದು ಇಪ್ಪತ್ತು ದಿನ ಎಲ್ಲ ಸಮಸ್ಯೆ ಕ್ಲಿಯರ್ ಆಗುತ್ತೆ. ನೋಡಿ ವೀಕ್ಷಕರೇ, ಇದ್ರ ಹೆಸರು ಎಕ್ಕದ ಗಿಡ ಅಂತ. ಹೆಣ್ಮಕ್ಳು ಮುಟ್ಟಿನ ಸಮಸ್ಯೆಯಲ್ಲಿ ಮುಟ್ಟರಲ್ಲಿ ಆಗಬೇಕಾದ್ರೆ ಬ್ಲೀಡಿಂಗ್ ಆಗಲ್ಲ. ಆ ಬ್ಲೀಡಿಂಗ್ ಆಗಬೇಕು ಅಂದರೆ ಇದ್ರ ಒಂದು ಒಂಬತ್ತು ಮುಗ್ಗು, ಐದು ಮುಗ್ಗು, ಮೂರು ಮುಗ್ಗು ಕಿತ್ಕೊಂಡು ಅದು ಸಮ ಪ್ರಮಾಣದಲ್ಲಿ ಬೆಲ್ಲ ಸೇರಿಸಿ ಆ ಗಂಟೆಗೊಂದು ನುಂಗ್ತಾ ಬಂದರೆ ಬ್ಲೀಡಿಂಗ್ ರನ್ ಆಗುತ್ತೆ. ನೋಡಿ ವೀಕ್ಷಕರೇ, ಇದು ಸಪೋಟಕಾಯಿನ ಗಿಡ. ಅಷ್ಟೇ ಬೇದಿಯಾಗಿರಲಿ, ಇದನ್ನು ಮಿಕ್ಸಿಗೆ ರುಬ್ಬಿಟ್ಟು ಕುಡಿದ ತಕ್ಷಣವೇ ಬೇದಿ ನಿಲ್ಲುತ್ತೆ. ನಾನು ಮುಂದೆ ಫಾರೆಸ್ಟಲ್ಲಿದ್ದೆ. ಫಾರೆಸ್ಟಲ್ಲಿದ್ದಾಗಲೂ ನನಗೆ ಗಿಡ ಮರ ಅಂದರೆ ತುಂಬ ಇಷ್ಟ ಆಗಿತ್ತು. ಯಾರಾದರೂ ಕಷ್ಟಕಾರಿ ಅಂದರೆ ನಾನು ಆವಾಗಿಂದಲೂ ಒಂದು ಸ್ವಲ್ಪ ಸ್ವಲ್ಪದ್ದು ಚೋಳು ಕೆಚ್ಚಿದ್ರೆ ಅದು ಮೆಡಿಸನ್ನು ಒಬ್ಬರ ಹತ್ರ ಕಲ್ತ್ಕೊಂಡು ಆಗ್ತಾಯಿದ್ದೆ. ಆಮೇಲೆ ನನಗೆ ಶಿವಂಕರೇಗೌಡರು ಚಿಕ್ಕಬೋರೇಗೌಡರು ಅಂತ ಗುರುಗಳು ಸಿಕ್ಕಿದ್ರು. ಆ ಸಿಕ್ಕಿದ ಮೇಲೆ ನಾನು ನಿಮ್ಮ ವಿದ್ಯೆನ ಕಲಿತೀನಿ ಅಂದರೆ ಅವ್ರು ನನಗೆ ವಿದ್ಯೆ ದಾನ ಮಾಡಿದ್ರು. ನಾನು ಗುರು ವಿದ್ಯೆ, ಗುರು ಪರಂಪರೆ ವಿದ್ಯೆ ಅಲ್ಲ, ನಾನು ಗುರುಗಳಿಂದ ಕಲ್ತ್ಕೊಂಡಿರೋದು. ನಾನು ಕಲ್ತು ಒಂದು ಇಪ್ಪತ್ತು ವರ್ಷ ಆಯಿತು. ಆ ಕಲ್ತ್ಕೊಂಡಾದ್ಮೇಲೆ ನಾನು ಫಾರೆಸ್ಟ್ ಕೆಲಸನ ಬಿಟ್ಬಿಟ್ಟೆ. ಬಿಟ್ಬಿಟ್ಟು ಈ ಸೇವೆಯನ್ನೇ ಮಾಡ್ಕೊಂಡು ನಾನು ಮೆಡಿಸಿನ್ ಕೊಡೋಕೆ ಸ್ಟಾರ್ಟ್ ಮಾಡಿದೆ. ನೆಗಡಿ, ಕೆಮ್ಮು, ತಲೆನೋವು, ಮಂಡಿ ನೋವು, ಪೈಲ್ಸು, ಶುಗರು, ಜಾಂಡೀಸು, ತೊನ್ನು, ಕೂದಲು ಉದುರು ಸಮಸ್ಯೆಗೆ ಇಷ್ಟಕ್ಕೂ ಕೊಡ್ತೀನಿ ಸರ್ ನಾನು. ಸರ್, ಜಾಂಡೀಸ್ ಬಗ್ಗೆ, ಜಾಂಡೀಸ್ ಏನಕ್ಕೆ ಬರ್ತದೆ ಅಂದರೆ ನೀರು ಮಾಮೂಲಿ ಸ್ಟಾಕ್ ಮಡಗಿರೋ ನೀರು, ಸೊಳ್ಳೆ ನಿಂತಿರೋ ನೀರು, ಮಾಮೂಲಿ ಬೇಕ್ರಿ ತಿಂಡಿ, ಎಣ್ಣೆ ಅಂಶ, ಎಣ್ಣೆ ಹೊರಗಡೆ ಫುಡ್ಡು, ಇದೆಲ್ಲ ತಿನ್ನೋದ್ರಿಂದ ಜಾಂಡೀಸ್ ಬರ್ತದೆ ಸರ್. ಅದು ಜಾಂಡೀಸ್ ಬರೋದಕ್ಕೆ ತಪ್ಪಿಸ್ಬೇಕಂದ್ರೆ ನೀವು ಉಪ್ಪು ಚೇಂಜ್ ಮಾಡಬೇಕು, ತಿರುಬಲ ಮೈದಾ, ಗೋಧಿ, ಸಕ್ಕರೆ ನಿಲ್ಲಿಸ್ಬೇಕು, ಥಮ್ಸಪ್ಪು, ಕೊಕೋ ಕೋಲಾ, ಪೆಪ್ಸಿ ಇಷ್ಟು ನಿಲ್ಲಿಸಿದ್ರೆ ಯಾವ ಸಮಸ್ಯೆನೂ ಬರಲ್ಲ. ಆದರೂ ನೀವು ಚೇಂಜ್ ಮಾಡ್ಕೋಬೇಕಾಗಿರೋದು ಎಣ್ಣೆ, ಉಪ್ಪು, ಇದನ್ನು ಚೇಂಜ್ ಮಾಡ್ಕೋಬೇಕು ಸರ್ ಮನೆಯಲ್ಲಿ. ಹೆಣ್ಮಕ್ಳ ಸಮಸ್ಯೆ ಮಾಮೂಲಿ ಹದಿನೈದು ವರ್ಷ, ಇಪ್ಪತ್ತು ವರ್ಷ ಮಕ್ಕಳಾಗದಿರೋ ಬರ್ತಾರೆ, ಹಾಸ್ಪಿಟ್ಲ್ ಆಗಿರ್ತದೆ, ತಿರುಬಲ ದೇವಸ್ಥಾನ ಆಗಿರ್ತದೆ. ಹೆಣ್ಮಕ್ಳಿಗೆ ಗಿಂತ ಗಂಡು ಮಕ್ಳಿಗೆ ಸಮಸ್ಯೆ ಜಾಸ್ತಿ ಆಗಿರ್ತದೆ. ಗಂಡು ಮಕ್ಳಿಗೆ ಯಾಕೆ ಸಮಸ್ಯೆ ಆಗುತ್ತೆ ಅಂದರೆ ಅವರು ಬಿಡಿ ಕುಡಿತಾರೆ, ಡ್ರಿಂಕ್ಸ್ ಮಾಡ್ತಾರೆ, ಹೊರಗಡೆ ಪನ್ಸು ಬೇಕ್ರಿ ತಿಂಡಿ ಆಗ್ಬೋದು, ಹೋಟ್ಲು ತಿಂಡಿ ಆಗ್ಬೋದು, ಇದು ತಿಂತಾರೆ. ಅದಕ್ಕೋಸ್ಕರ ಹೆಣ್ಣು ಗಂಡು ಗಂಡು ಮಗನಲ್ಲಿ ವೀರ್ಯಾಣು ಸಂಖ್ಯೆ ಸಂಖ್ಯೆ ಕಡಿಮೆ ಆಗುತ್ತೆ. ಹೆಣ್ಮಕ್ಳಿಗೆ ಏನಾಗುತ್ತೆ ಅಂದರೆ ಪಿ ಸಿ ಓ ಡಿ ಬರೋದಕ್ಕೆ ಕಾರಣ ಬೇಕ್ರಿ ತಿಂಡಿ ಆಗಿರ್ಬೋದು, ಮಾಮೂಲಿ ಮನೆಯಲ್ಲಿ ಉಪ್ಪು, ಎಣ್ಣೆ, ಮೈದಾ, ಗೋಧಿ, ಹೆಣ್ಮಕ್ಳು ಇದನ್ನೆಲ್ಲ ತಿನ್ನಲಾಗಿ ನೀರಂಶ ಕಡಿಮೆ ಆದಾಗ ಪಿ ಸಿ ಓ ಡಿ ಸ್ಟಾರ್ಟ್ ಆಗಿ, ಥೈರಾಯ್ಡ್ ಸ್ಟಾರ್ಟ್ ಆಗಿ, ಆಮೇಲೆ ಗರ್ಭದ ಮೇಲೆ ಪರಿಣಾಮ ಬೀರಿ ಎಲ್ಲೇ ಹೋದರೂ ಮಕ್ಕಳಾಗಲ್ಲ ಅಂತ ಬರ್ತಾರೆ. ಲಾಸ್ಟಲ್ಲಿ ನಾವು ಬಂದ ಮೇಲೆ ನಾನು ಹೇಳ್ತೀನಿ, ನೂರರಲ್ಲಿ ತೊಂಬತ್ತು ಜನಕ್ಕೆ ಸಕ್ಸಸ್ ಕೊಟ್ಟಿದ್ದೀನಿ. ಹತ್ತು ಜನಕ್ಕೆ ಅವರು, ನಾನು ಮಾಮೂಲಿ ಒಂದು ಮನೆಗೆ ಬಂದರೆ ಎಲ್ರಿಗೂ ಒಂದೇ ಊಟ ಹಾಕೋದು, ಅವರು ಒಬ್ಬನ ಬಾಡಿಗೆ ಇಟ್ಟದಿಲ್ಲ ಅಂದರೆ ಅದು ನಮ್ಮ ಮೆಡಿಸನ್ದಲ್ಲ ಕಾರಣ. ನಾನು ತಕ ಕೊಟ್ಟಂಥ ಐಟಮ್ನ ಅವರು ನೇರವಾಗಿ ತಗೊಂಡಿರೋದಿರೋದು ಕಾರಣದಿಂದ ಒಬ್ಬರೊಬ್ಬರು ಫೇಲ್ ಆಗ್ತಾರೆ. ಬಾಕಿ ತೊಂಬತ್ತು ಪರ್ಸೆಂಟು ಸಕ್ಸಸ್ ಕೊಟ್ಟಿದ್ದೀನಿ ಸರ್. ಮಂಡಿ ನೋವು ಏನಕ್ಕೆ ಬರ್ತದೆ ಅಂದರೆ ಬಿಡಿ ಆಗ್ಬೋದು, ಸಿಗರೇಟ್ ಆಗ್ಬೋದು, ಬೇಕ್ರಿ ತಿಂಡಿ ಆಗ್ಬೋದು, ಎಣ್ಣೆ ಆಗ್ಬೋದು, ಪಾನ್ ಪರಾಕ್ ಆಗ್ಬೋದು, ಇದೆಲ್ಲನೂ ಯಾರು ಹೆಚ್ಚಿಗೆ ಸೇವನೆ ಮಾಡ್ತಾರೆ. ಮನೆಯಲ್ಲಿ ಉಪ್ಪು, ಎಣ್ಣೆ ಪ್ರತಿಯೊಂದನ್ನು ಅದು ಹಿಂದಿನ ಪದ್ಧತಿ ಏನಿದೆ ಆ ಪದ್ಧತಿ ಬ ತಿರುವನ್ನ ಎಷ್ಟು ಬಂದು ಈ ದಿನಕ್ಕೆ ಒಬ್ಬ ಮನುಷ್ಯ ಎರಡು ಸ್ಪೂನು ಎಳ್ಳು, ಹತ್ತು ಕಡಲೆ ಬೀಜ, ಇದನ್ನು ಕಂಟಿನ್ಯೂ ಮಾಡ್ಕೊಂಬಂದು ಎರಡು ತೋ ಸ್ಪೂನು ತುಪ್ಪ ತಿನ್ಕೊಬಂದು ನಾವು ಕೊಡುವ ಮೆಡಿಸನ್ನಿಂದ ಸುಮಾರು ಜನಕ್ಕೆ ಮಂಡಿ ನೋವು ಕ್ಲಿಯರ್ ಆಗಿದೆ ಸರ್. ಸರ್, ಇಪ್ಪತ್ತು ರೂಪಾಯಿ ಉಪ್ಪು ತಿನ್ನೋಕೆ ಕೂಡ್ದು ಸೇಂದ್ರ ಲವಣ ಅಂತ ಬರ್ತದೆ, ಆ ಉಪ್ಪನ್ನು ಬಳಸಬೇಕು. ಮತ್ತು ಗಾಣದ ಎಣ್ಣೆ, ಆದರೆ ಹುಚ್ಚೆಳ್ಳು ಎಣ್ಣೆ ಇಲ್ಲ ಕಡಲೆಕಾಯಿ ಕೊಬ್ಬರಿ ಹಾಕೊಂಡು ಅದನ್ನು ಗಾಣದಲ್ಲಿ ನೀವು ತಯಾರು ಮಾಡ್ಕೋಬೇಕು. ಬೇಕ್ರಿ ತಿಂಡಿ, ಕೊಕೋ ಕೋಲಾ, ಥಮ್ಸಪ್ಪು, ಬೇ ಮನೆ ಇದು ಹೊರಗಡೆ ಬೇಕ್ರಿ ತಿಂಡಿ ಏನೇ ಆಗಿರಲಿ, ಇಡ್ಲಿ ಆಗ್ಬೋದು, ದೋಸೆ ಆಗ್ಬೋದು, ಹೋಟೆಲ್ದು ಬಿಟ್ಟು ಮನೇದು ಯಾವ್ದು ನೀವು ತಿನ್ಕೊ ಹೋಗ್ತೀರಿ, ಆವಾಗೆಲ್ಲ ಮಂಡಿ ನೋವು ಅದೇ ತಾನಾಗಿ ಕ್ಲಿಯರ್ ಆಗುತ್ತೆ ಸರ್.